veer savarkar ರಣಘೋಷ ನಿಮಗೆ ನೆನಪಿರಬೇಕು. ಬಂದರೆ ನಿಮ್ಮ ಜೊತೆ, ಬರದಿದ್ದರೆ ನಿಮ್ಮನ್ನ ಬಿಟ್ಟು, ವಿರೋಧಿಸಿದರೆ ನಿಮ್ಮನ್ನ ಮೆಟ್ಟಿ, ಪಡೆದೇ ಪಡೆಯುತ್ತೇವೆ ನಾವು ಸ್ವಾತಂತ್ರ್ಯವನ್ನ ಅನ್ನುವಂಥದ್ದು ಬಿ ಜೆ ಪಿಯವರು ತಮ್ಮ hindutva ದ ಆರಾಧ್ಯ ದೈವ ಅಂತ ಕರೆಯೋ veer savarkar ಘೋಷವಾಕ್ಯ ಇದು. ಇದೇ ಘೋಷವಾಕ್ಯವನ್ನು ಈ ಬಾರಿ ಲೋಕಸಭಾ ಚುನಾವಣೆಗೆ ಕೂಡ ಬಿ ಜೆ ಪಿ ಬಳಸ್ಕೊಳ್ತಾ ಇದೆ. ಇಲ್ಲಿ ಬಿ ಜೆ ಪಿ ಬಳಸಿಕೊಳ್ತಾ ಇರೋದು ಬಿ ಜೆ ಪಿಯನ್ನು ಎದುರು ಹಾಕಿಕೊಳ್ಳುವಂಥ ಪಕ್ಷಗಳು. ಅವರು ಬಂದರೆ ನಮ್ಮ ಜೊತೆ, ಬರದಿದ್ದರೆ ಅವರನ್ನು ಬಿಟ್ಟು, ವಿರೋಧ ಮಾಡಿದರೆ ಅವರನ್ನು ಮೆಟ್ಟಿ ಆದರೂ ಕೂಡ ಈ ಬಾರಿ ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನು ಗಳಿಸಿಯೇ ಗಳಿಸ್ತೀವಿ ಅಂತ ಬಿ ಜೆ ಪಿ ಶಪಥ ಮಾಡಿದಂತಿದೆ. ಬಿ ಜೆ ಪಿ ಮುನ್ನೂರ ಎಪ್ಪತ್ತಲ್ಲ ನಾನೂರಕ್ಕೆ ಗುರಿ ಇಟ್ಟಿದೆ. ಆ ಗುರಿಗೆ ತಕ್ಕಂತೆ ಒಬ್ಬೊಬ್ಬರನ್ನೇ ಅವರು ಬಂದರೆ ಅವ್ರನ್ನ ಜೊತೆಗೆ ಸೇರಿಸ್ಕೊಳ್ತಾ ಇದೆ. ಇದಕ್ಕೆ ಇತ್ತೀಚೆಗಿನ ಉದಾಹರಣೆಯಾಗಿ ಸಿಕ್ಕಿದ್ದು ಬಿಹಾರದ ಮುಖ್ಯಮಂತ್ರಿ nitish kumar. Nitish kumar ಅವಕಾಶಕ್ಕೆ ಕಾಯ್ತಾ ಇದ್ರು, ಬಿ ಜೆ ಪಿಯ ಜೊತೆ ಬಂದರು. ಅವರನ್ನು ಬಿ ಜೆ ಪಿ ತನ್ನ ಜೊತೆ ಸೇರಿಸ್ಕೊಳ್ತು. ಬಿಹಾರದಲ್ಲಿ ಚುನಾವಣೆಗೆ ಎಲ್ಲ ರಣತಂತ್ರಗಳನ್ನು ಮಾಡ್ತಾ ಇದೆ. ಈ ಬಾರಿ ಕಳೆದ ಬಾರಿಗಿಂತ ಹೆಚ್ಚಿನ ಸ್ಥಾನಗಳನ್ನು ಗೆದ್ದುಕೊಳ್ಬೇಕು ಅಂತ ತಯಾರಿಲಿದೆ. ಇದರ ಜೊತೆ ಜೊತೆಗೆ ಇನ್ನೊಂದಷ್ಟು ಜನ, ಅಶೋಕ್ ಚೌಹಾಣ್ ಬಂದರು, ಇತ್ತೀಚೆಗೆ ಮಿಲಿಂದ್ ದೇವರಾ ಬಂದರು. ಹೀಗೆ ಒಬ್ಬೊಬ್ಬರನ್ನೇ ತನ್ನತ್ತ ಸೆಳ್ಕೊಳ್ತಾ ಇದೆ. ಬಂದರೆ ನಿಮ್ಮ ಜೊತೆ, ಬರ್ದಿದ್ರೆ ನಿಮ್ಮನ್ನು ಬಿಟ್ಟು. ಅಂದರೆ ಒಂದಷ್ಟು ಜನರನ್ನ ಬಿ ಜೆ ಪಿ ತಾನಾಗೆ ಆಹ್ವಾನ ಮಾಡದೇ ಇದ್ರೂ ಕೂಡ ಅವರಿಗೆ ಒಂದು ಸಣ್ಣ ಆಸೆಯನ್ನು, ಆಮಿಷವನ್ನು ತೋರಿಸಿದೆ. ನೀವು ಬರ್ತೀರಾ ಅಂದ್ರೆ ನೋಡಿ, ಒಳ್ಳೆ ಅವಕಾಶ ಇದೆ, ಸೊ ಬರ್ತೀರಾದ್ರೆ ಬನ್ನಿ, ಬರಲ್ಲ ಅಂದರೆ ಬಿಟ್ಟು. ಬೇರೆ ಎಲ್ಲ ವಿರೋಧ ಪಕ್ಷಗಳು, ಮಿತ್ರಕೂಟಗಳು, ಈಗ ಕಾಂಗ್ರೆಸ್ ಏನು ಪಕ್ಷಗಳನ್ನು ಸೇರಿಸ್ಕೊಂಡಿತ್ತೋ ಆ ಪಕ್ಷಗಳ ನಾಯಕರನ್ನೇ ತನ್ನತ್ತ ಸೆಳ್ಕೊಂಡ್ರು ಬಿ ಜೆ ಪಿಯವರು. ಅದಾದ ನಂತರ ನೀವು ವಿರೋಧಿಸಿದರೆ ನಿಮ್ಮನ್ನು ಮೆಟ್ಟಿ, ಅದಕ್ಕೆ ಈಗ ತಯಾರಿ ಆಗ್ತಾ ಇದೆ. ಅದು aravind kejrival ಅವರ ಬಂಧನ ಆಗುವಂಥ ಸಾಧ್ಯತೆ ಇದೆ ಅಂತ. ಈಗಾಗಲೇ ರಾಜ್ಯದಲ್ಲಿ ಕೂಡ ಆಮ್ ಆದ್ಮಿ ಪತ್ರಿಕಾಗೋಷ್ಠಿಯನ್ನು ಕರೆದಿದೆ. ಸದ್ಯದಲ್ಲೇ aravind kejrival ಅವರ ಬಂಧನ ಆಗುತ್ತೆ ಅಂತ ಹೇಳಿ ಅದರ ಕುರಿತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದೆ. ಇಲ್ಲಿ aravind kejrival ಬಂಧಿಸಬೇಕು ಅಂದರೆ ಬಿ ಜೆ ಪಿ ಎರಡು, ಮುಖ್ಯವಾಗಿ ದೆಹಲಿ, ದೆಹಲಿಯಲ್ಲಿ ಏಳು ಲೋಕಸಭಾ ಕ್ಷೇತ್ರಗಳಿದೆ, ಪಂಜಾಬ್ನಲ್ಲಿ ಹದಿಮೂರು ಲೋಕಸಭಾ ಕ್ಷೇತ್ರಗಳಿದೆ. ಅಷ್ಟು ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಆಮ್ ಆದ್ಮಿ ಪಕ್ಷ ಬಿ ಜೆ ಪಿಗೆ ಪರ್ಯಾಯವಾಗಿ ಮತ್ತೊಂದು ರಾಷ್ಟ್ರೀಯ ಪಕ್ಷವಾಗಿ ರೂಪುಗೊಳ್ತಾ ಇದೆ. ಯಾವ್ಯಾವ ರಾಷ್ಟ್ರೀಯ ಪಕ್ಷಗಳೆಲ್ಲ ಬಿ ಜೆ ಪಿಯ ಎದುರು ನಿಂತಿದ್ವೋ ಅವನ್ನೆಲ್ಲ ಮಟ್ಟ ಹಾಕ್ಕೊಂಡು ಬರ್ತಾ ಇದೆ ಬಿ ಜೆ ಪಿ, ಅವರನ್ನು ಮೆಟ್ಟಿ ಬರ್ತಾ ಇದೆ. ಕಾಂಗ್ರೆಸ್ಸನ್ನು ಬಿ ಜೆ ಪಿ ನಲವತ್ತು ಐವತ್ತರ ಸ್ಥಾನಗಳ ಮಟ್ಟಿಗೆ ಇಳಿಸ್ತು. ಅಂದರೆ ಒಂದು ಪ್ರಾದೇಶಿಕ ಪಕ್ಷದ ಮಟ್ಟಿಗೆ ಕಾಂಗ್ರೆಸ್ಸನ್ನು ಮಟ್ಟ ಹಾಕಿದೆ ಬಿ ಜೆ ಪಿ. ಈ ಬಾರಿ ಬಿ ಜೆ ಪಿಯ ಈ ಅಬ್ಬರವನ್ನು, ಈ ಬಿ ಜೆ ಪಿ ಬರ್ತಾ ಇರುವಂಥ ಸುನಾಮಿಯ ರೀತಿಯನ್ನು ನೋಡಿದಾಗ ಸೋನಿಯಾ ಗಾಂಧಿ ರಾಜ್ಯಸಭೆಗೆ ಹೋದರು. ನೇರ ಚುನಾವಣೆ ರಾಯಬರೇಲಿಯಿಂದ ಎದುರಿಸೋದು ಬೇಡ, ಅವರು ಸೋತ್ರೆ ಅವಮಾನ ಆಗುತ್ತೆ. ಬಿ ಜೆ ಪಿ ಅಷ್ಟರ ಮಟ್ಟಿಗೆ ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನನ್ನು ಪ್ರತಿಷ್ಠಾಪನೆ ಮಾಡಿ ತಾನು ಯಾವ ರೀತಿಯಲ್ಲಿ ಮುನ್ನಡೀತಾ ಇದೆ ಅಂತ ಹೇಳಿದರೆ ಬಿ ಜೆ ಪಿಯ ಅಬ್ಬರಕ್ಕೆ ಸಿಕ್ಕಿದವರು ಕಾಲು ತುಳಿತಕ್ಕೆ ಬಲಿಯಾದಾಗ ಆಗ್ಬಿಡ್ತಾರೆ. ಆ ಕಾರಣಕ್ಕೆ ಯಾಕೆ ಸಿಕ್ಕಾಕೋಬೇಕು ಅಂತ ಹೇಳಿ ಸೋನಿಯಾ ಗಾಂಧಿಯವರನ್ನು ರಾಜ್ಯಸಭೆಗೆ ಕಳಿಸಿದರು ರಾಜಸ್ಥಾನದಿಂದ. ಇನ್ನು ಪ್ರಿಯಾಂಕಾ ಗಾಂಧಿ ನಿಂತ್ಕೊಳ್ಳೋದೇ ಅನುಮಾನ ಅಂತ ಹೇಳಲಾಗ್ತಾ ಇದೆ. ನಿಂತರೂ ಕೂಡ ತೆಲಂಗಾಣ ಅಥವಾ karnataka ಈ ಭಾಗದಲ್ಲಿ ಸೇಫ್ ಆದಂಥ ಒಂದು ಕ್ಷೇತ್ರವನ್ನು ಆರಿಸ್ಕೊಳ್ತಾರೆ. ಅದು ಕೂಡ ನಿಲ್ಲುವಂಥ ಸಾಧ್ಯತೆಗಳಿಲ್ಲ ಬಹುತೇಕ ಅಂತ ಹೇಳಲಾಗ್ತಾ ಇದೆ. ಇದರಲ್ಲಿ ಇನ್ನು rahul gandhi ಒಬ್ಬರಿದ್ದಾರೆ. rahul gandhi ವಯನಾಡ್ನಲ್ಲಿ ಫುಲ್ ಅಲರ್ಟ್ ಆಗಿದ್ದಾರೆ, ವಯನಾಡನ್ನು ಉಳಿಸ್ಕೋಬೇಕು ಅಂತ. ಹಾಗಾಗಿ ಇತ್ತೀಚೆಗೆ ಭಾರತ್ ಜೋಡೋ ನ್ಯಾಯಯಾತ್ರೆಯನ್ನು ನಿಲ್ಲಿಸಿ ವಯನಾಡಿಗೆ ಓಡೋಡಿ ಹೋದರು. ಅಲ್ಲಿ ಅಲ್ಲಿನ ಆನೆಯಿಂದಾಗಿ, ಆನೆ ಘರ್ಷಣೆಯಿಂದಾಗಿ, ಸಂಘರ್ಷದಿಂದಾಗಿ ಪ್ರಾಣ ಕಳ್ಕೊಂಡವರಿಗೆ ಪರಿಹಾರ ಕೊಡೋ ವಿಚಾರದಲ್ಲಿ ಮತ್ತೊಮ್ಮೆ karnataka ದಿಂದ ಹದಿನೈದು ಲಕ್ಷ ಹಾಕಿ ನಮ್ಮ ಬೇಲೂರಿಂದ ಹೋದಂಥ ಆನೆ ಅಂತೆಲ್ಲ ಎಡವಟ್ಟಾಯಿತು. ಕಾಂಗ್ರೆಸ್ ಮೊದಲೇ ರಣತಂತ್ರಗಳನ್ನು ಹೆಣೆಯುವಲ್ಲಿ ಸೋಲ್ತಾ ಇದೆ, ಮಿತ್ರ ಪಕ್ಷಗಳನ್ನು ಒಂದಾಗಿಸ್ಕೊಳ್ಳುವಲ್ಲಿ ಎಡವ್ತಾ ಇದೆ. ಇನ್ನು ಈ ರೀತಿಯ ಮುಂದುವರೆದ ಎಡವಟ್ಟುಗಳನ್ನು ಮಾಡ್ಕೊಳ್ತಾ ಇದೆ ಬಿ ಜೆ ಪಿ. ಇದಕ್ಕೆ ಪದೇ ಪದೇ ಕೌಂಟ್ರು ಮಾಡ್ತಾ ಇದೆ. ಈಗ aravind kejrival ಅವರನ್ನು ಮಟ್ಟ ಹಾಕಿದರೆ ಮುಂದೆ ನಮಗೆ ಎದುರಾಳಿ ಆಗ್ತಾ ಇರುವಂತಹ ಅತ್ಯಂತ ದೊಡ್ಡ ಪಕ್ಷವಾಗಿ ಬೆಳೀತಾ ಇದೆ ಆಮ್ ಆದ್ಮಿ. ಆ ಆಮ್ ಆದ್ಮಿಯನ್ನು ಮಟ್ಟ ಹಾಕಿದರೆ ಖಂಡಿತ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕೆಲವು ಸ್ಥಾನಗಳಿಗೆ ಬೀಳುವಂಥ ಹೊಡೆತನ ತಪ್ಪಿಸ್ಕೊಳ್ಬೋದು. ದೆಹಲಿಯಲ್ಲಿ ಏಳಕ್ಕೆ ಏಳು ಸ್ಥಾನಗಳನ್ನು ಗೆದ್ಕೊಂಡ್ಬರ್ತಾ ಇದ್ದೀವಿ, ಆ ಏಳಕ್ಕೆ ಏಳನ್ನು ಉಳಿಸ್ಕೊಳ್ಬಹುದು ಅನ್ನುವಂಥದ್ದು ಬಿ ಜೆ ಪಿ ಲೆಕ್ಕಾಚಾರ. ಯಾಕೆಂದರೆ ಬಿ ಜೆ ಪಿ ಹಾಗೇನೆ ಆಮ್ ಆದ್ಮಿ ಕೂಡ ಅತ್ಯಂತ ಸಶಕ್ತವಾಗಿ ಒಂದಷ್ಟು ಅದ್ಭುತ ಯೋಜನೆಗಳನ್ನು ಜನರಿಗೆ ಕೊಟ್ಟು ಆ ಮೂಲಕ ಜನರ ಮನಸ್ಸನ್ನು ಗೆದ್ದಿರುವಂಥ ಪಕ್ಷ. ಇಲ್ಲಾಂದರೆ ದೆಹಲಿಯಿಂದ ಪಂಜಾಬ್ನಲ್ಲಿ ಆಡಳಿತ ಹಿಡಿಯೋದು ಕಷ್ಟ ಇತ್ತು. ಆ ದೆಹಲಿಯಿಂದ ಪಂಜಾಬಲ್ಲಿ ಆಡಳಿತ ಹಿಡಿದಿರುವಂಥ ಆಮ್ ಆದ್ಮಿ ಪಕ್ಷ ಈ ಬಾರಿ ದೆಹಲಿ ಜೊತೆ ಪಂಜಾಬ್ನಲ್ಲೂ ಹೆಚ್ಚಿನ ಸ್ಥಾನಗಳನ್ನು ಗಳಿಸ್ಕೊಂಡು ಬಿಟ್ರೆ ಅದು ಬಿ ಜೆ ಪಿಗೆ ಮತ್ತು ಉತ್ತರ ಭಾರತದ ಕೆಲವು ಈಗಾಗಲೇ ಗುಜರಾತ್ನಲ್ಲಿ ತನ್ನ ಎಸ್ಟಾಬ್ಲಿಷ್ ಆಗೋದಕ್ಕೆ ಪ್ರಯತ್ನ ಮಾಡಿದೆ, ಹಾಗೆಯೇ ಗೋವಾದಲ್ಲಿ ಕೂಡ ಈ ಪ್ರಯತ್ನಗಳಿರೋದ್ರಿಂದ ಒಂದಷ್ಟು ಪರ್ಸೆಂಟೇಜ್ ಆಫ್ ವೋಟ್ಸನ್ನಂತೂ ಆಮ್ ಆದ್ಮಿ ಕಟ್ ಹಾಕುತ್ತೆ, ತನ್ನ ತೆಕ್ಕೆಗೆ ತಗೊಳ್ಳುತ್ತೆ. ಅದು ಬಿ ಜೆ ಪಿಗೆ ಮೈನಸ್ ಆಗುವಂಥ ಸಾಧ್ಯತೆಗಳಿದೆ.
ಹಾಗಾಗಿ ಇಲ್ಲಿ B J P Aam Aadmi ಪಕ್ಷವನ್ನು ಕಟ್ಟಿ ಹಾಕಬೇಕು ಅಂದರೆ aravind kejrival ಅವರನ್ನು, aravind kejrival ಗುಜರಾತ್ ಚುನಾವಣೆ ಆದಾಗ ನರೇಂದ್ರ ಮೋದಿಗಿಂತ ಹೆಚ್ಚು ಬಾರಿ ಗುಜರಾತ್ಗೆ ಹೋಗಿದ್ರು. ಹಾಗಾಗಿ ನಿಧಾನಕ್ಕೆ ಗುಜರಾತ್ನಲ್ಲಿ ಆಮ್ ಆದ್ಮಿ ಒಂದು ತನ್ನ ಅಸ್ತಿತ್ವವನ್ನು ಪಡ್ಕೊಳ್ತು. ಆ ಕಾರಣಕ್ಕಾಗಿ ನರೇಂದ್ರ ಮೋದಿ ಅಂಡ್ ಟೀಮ್ ಈ ಬಾರಿ ಹುಷಾರಾಗಿದೆ. rahul gandhi ಅಥವಾ ಪ್ರಿಯಾಂಕಾ ಗಾಂಧಿ ಇವರೆಲ್ಲ ದೊಡ್ಡ ಸಮಸ್ಯೆನೇ ಅಲ್ಲ. ನಮಗೆ ದೊಡ್ಡ ಸಮಸ್ಯೆ ಅಂದರೆ ಆಮ್ ಆದ್ಮಿ ಪಕ್ಷ, aravind kejrival. ಹಾಗಾಗಿ ಆ ಅಪಾಯವನ್ನು ಕಟ್ಟಿ ಹಾಕಬೇಕು, ಆರಂಭದಲ್ಲೇ ಮಟ್ಟ ಹಾಕಬೇಕು. ಇಲ್ಲ ಅಂತ ಹೇಳಿದರೆ ನಾವು ನಮ್ಮ ರಾಷ್ಟ್ರೀಯತೆಯ ಆಧಾರದಲ್ಲಿ ದೇಶವನ್ನು ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಯಾವ ಸಾವರ್ಕರ್ ಗುರಿಯನ್ನು ಇಟ್ಟಿದ್ದಾರೋ ಈ ದೇಶವನ್ನು ಸಮನ್ವಯಗೊಳಿಸಬೇಕು, ಈ ದೇಶದಲ್ಲಿ ಅದ್ಭುತವಾದಂಥ ಅಧಿಕಾರವನ್ನು ಮತ್ತೊಮ್ಮೆ ಅಖಂಡ ಭಾರತದ ಮೂಲಕ ಅದ್ಭುತ ಅಧಿಕಾರವನ್ನು ಪಡಿಬೇಕು ಅಂತ ಅಂದ್ಕೊಂಡಿದ್ದಾರೋ, ಇಂಥ ಬಹಳಷ್ಟು ಯೋಚನೆಗಳು ಬಿ ಜೆ ಪಿ ತಲೆಯಲ್ಲಿದೆ. ಇದು ಇದು ಸ್ಪೆಷಲ್ ಮೆಜಾರಿಟಿ ಅಂದರೆ ಮುನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚಿನ ಸ್ಥಾನಗಳು, ಮುನ್ನೂರ ಎಪ್ಪತ್ತು ಸ್ಥಾನಗಳು ಕನಿಷ್ಠ ಬಂದರೆ ಮಾತ್ರ ಸಾಧ್ಯ ಆಗುತ್ತೆ. ಹಾಗಾಗಿ ಬಿ ಜೆ ಪಿ ಈ ಬಾರಿ ಸ್ಪೆಷಲ್ ಮೆಜಾರಿಟಿಗೆ ಏನೇನು ಬೇಕೋ ಎಲ್ಲವನ್ನ ಮಾಡ್ತಾ ಇದೆ. ಇದು ಪ್ರತಿ ಹಂತ ಹಂತದಲ್ಲಿ ಕೂಡ ಅಂದರೆ ಒಂದಷ್ಟು ರೇಡ್ಗಳಾಗ್ತಾ ಇದೆ, ಅಥವಾ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಗೆ ಇ ಡಿ ಇದೆ, ಇ ಡಿ ಕೆಲವರ ಮೇಲೆ ದಾಳಿ ಮಾಡಿ ಅಲ್ಲಲ್ಲಿ ಒಂದಷ್ಟು ಹಣವನ್ನು ಹಾಗೇನೆ ಒಂದಷ್ಟು ಅಕ್ರಮಗಳನ್ನು ಬಯಲಿಗೆಳಿತಾ ಇರುವಂಥದ್ದು. ಈ ಎಲ್ಲವನ್ನ ಬಿ ಜೆ ಪಿ ತನ್ನ ಅಧಿಕಾರದಿಂದ ಬಳಸ್ಕೊಳ್ತಾ ಇದೆ. ಆ ಸ್ವಾಯತ್ತ ಸಂಸ್ಥೆಗಳನ್ನು ತನ್ನ ವಿರೋಧಿ ಪಕ್ಷಗಳ ಮೇಲೆ ದಾಳಿ ಮಾಡೋದಕ್ಕೆ ಬಳಸ್ಕೊಳ್ತಾ ಇದೆ ಅಂತ ಹೇಳ್ತಾ ಇದ್ರು ಕೂಡ ಅದು ಹೇಳೋದು ಬಿ ಜೆ ಪಿ ಮಾಡೋದು ಕೂಡ ಒಂದೇ ಆಗ್ತಾ ಇದೆ. ಹಾಗಾಗಿ ಬಿ ಜೆ ಪಿ ಇದನ್ನು ಚುನಾವಣೆಗೋಸ್ಕರನೇ ಬಳಸ್ಕೊಳ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇದೆ. ಅಷ್ಟರ ಮಟ್ಟಿಗೆ ಈ ಬಾರಿಯ ಚುನಾವಣೆ ಬಿ ಜೆ ಪಿಗೆ ಕ್ರೂಷಿಯಲ್. ಇದು ಡಿಫೆನ್ಸಿವ್ ಆಗಿ ಚುನಾವಣೆ ಮಾಡೋದಕ್ಕೆ ಬಿ ಜೆ ಪಿ ಹೊರಟಿಲ್ಲ, ಅಫೆನ್ಸಿವ್ ಆಗಿ ಮಾಡೋಕೆ ಹೊರಟಿದೆ ಅಂತ ಈಗಾಗಲೇ ವಿರೋಧ ಪಕ್ಷಗಳು ಅಂದರೆ ಕಾಂಗ್ರೆಸ್ ಆಗಲಿ ಆಮ್ ಆದ್ಮಿ ಆಗಲಿ ಬಿ ಜೆ ಪಿಯನ್ನು ಖಂಡಾತುಂಡವಾಗಿ ವಿರೋಧಿಸ್ತಾ ಇವೆ. ಅಂದರೆ ಇವರು ಅಫೆನ್ಸಿವ್ ಆಗಿನೇ ನಮ್ಮ ಮೇಲೆ ಇ ಡಿಯನ್ನು I ಟಿಯನ್ನು ಚೂ ಬಿಟ್ಟೇನೆ ನಮ್ಮನ್ನು ತಡೆ ಒಡ್ಡಿ ಎಲ್ಲ ರೀತಿಯಲ್ಲೂ ನಮ್ಮ ಸೋರ್ಸ್ಗಳನ್ನು ತಡೆದು ಅವರು ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನುವಂಥ ಲೆಕ್ಕಾಚಾರ ಹಾಕ್ಕೊಂಡಿದ್ದಾರೆ. ಆಡಳಿತದಲ್ಲಿರುವವರದ್ದು ಏನಾದರೂ ಕೂಡ ಅವರ ಕೈಯಲ್ಲೇ ಆಡಳಿತ ಇರುತ್ತೆ, ಅವರ ಕೈಯಲ್ಲೇ ಅಧಿಕಾರ, ಅವರ ಕೈಯಲ್ಲೇ ಅಧಿಕಾರಿಗಳೆಲ್ಲವೂ ಇರೋದ್ರಿಂದ ಅದನ್ನು ಬಳಸ್ಕೊಳ್ತಾರೆ ಮುಂದಿನ ಚುನಾವಣೆಯವರೆಗೂ. ಆದರೆ ಜನ ನೋಡ್ತಾ ಇರ್ತಾರೆ, ಇದೆಲ್ಲವನ್ನು ಕೂಡ ಜನ ಗಮನಿಸ್ತಾ ಇರ್ತಾರೆ. ಇದೇ ಬಿ ಜೆ ಪಿಗೆ ಮೈನಸ್ ಆದರೂ ಆಗಬಹುದು. aravind kejrival ಅವ್ರನ್ನ ಬಂಧಿಸಿದ್ದೇ ಆದರೆ ದೆಹಲಿಯಲ್ಲಿ ಹಾಗೇನೆ ಪಂಜಾಬ್ ಭಾಗದಲ್ಲಿ ಬಿ ಜೆ ಪಿಗೆ ದೊಡ್ಡ ಮೈನಸ್ ಆಗಬಹುದು. ಉತ್ತರ ಭಾರತದಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ಮೈನಸ್ ಆಗುವಂಥ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಬಿ ಜೆ ಪಿ ಎಚ್ಚರಿಕೆ ಹೆಜ್ಜೆಯನ್ನು ಇಡುತ್ತಾ ಅಥವಾ aravind kejrival ಅವರನ್ನ ಬಂಧಿಸುತ್ತಾ? ಯಾಕೆಂದರೆ ಏಳು ಬಾರಿ ಸಮನ್ಸ್ ಕೊಟ್ಟಿದೆ ಇ ಡಿ, ಆದರೆ ಯಾವುದೇ ರೀತಿಯಲ್ಲಿ aravind kejrival ಬಗ್ತಾ ಇಲ್ಲ. ಇದಕ್ಕೆ ಬಿ ಜೆ ಪಿ ಏನು ಮಾಡುತ್ತೆ ಅನ್ನೋದು ಸದ್ಯದ ಪ್ರಶ್ನೆ. ಒಟ್ಟಾರೆ ಬಿ ಜೆ ಪಿ ಬಂದರೆ ನಿಮ್ಮ ಜೊತೆ, ಬರ್ದಿದ್ರೆ ನಿಮ್ಮನ್ನು ಬಿಟ್ಟು, ಆದರೆ ವಿರೋಧಿಸಿದ್ರೆ ನಮ್ಮನ್ನು ನಿಮ್ಮನ್ನು ಮೆಟ್ಟಿ ನಾವು ಕಟ್ಟಿಯೇ ಕಟ್ತೀವಿ ಹೊಸ ಭಾರತವನ್ನು ಅಂತ ತಯಾರಾದ ಹಾಗಿದೆ ಮುನ್ನೂರ ಎಪ್ಪತ್ತು ಸೀಟ್ಗಳ ಮೂಲಕ ಅಥವಾ ನಾನ್ನೂರು ಸೀಟ್ಗಳ ಮೂಲಕ.